ನಮಸ್ಕಾರ ರೀ ಮನಿ ಮಂದಿ ಎಲ್ಲಾರ್ಗು, ಮತ್ತೊಮ್ಮೆ ನಿಮ್ಮೆಲ್ಲಾರ್ಗು Tanu Vlogs ಚಾನಲ್ಗೆ ಸ್ವಾಗತ ಹೇಳ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಈ ದಿನದ ವಿಶೇಷತೆ ಏನಪ್ಪಾ ಅಂತ ಹೇಳಂದ್ರ, ನವರಾತ್ರಿಯ ನವದುರ್ಗೆಯ ಎರಡನೇ ಅವತಾರವಾದಂತಹ ಬ್ರಹ್ಮಚಾರಿಣಿ ದೇವಿಯ ಅವತಾರದ ಬಗ್ಗೆ ತಿಳ್ಕೊಳ್ಳೋಣಂತ ಬರ್ರಿ. ನವರಾತ್ರಿಯ ಎರಡನೇ ದಿನದಂದು ಬ್ರಹ್ಮಚಾರಿಣಿ ದೇವಿಯನ್ನ ಪೂಜಿಸಲಾಗುತ್ತೆ. ನವರಾತ್ರಿಯ ಎರಡನೇ ದಿನವು ಬ್ರಹ್ಮಚಾರಿಣಿ ದೇವಿಯ ಆರಾಧನೆಗೆ ಮೀಸಲಾಗೈತಿ. ನವದುರ್ಗೆಯ ಎರಡನೇ ರೂಪ ಅವಳು. ಪರಮಾತ್ಮನ ಜ್ಞಾನದಿಂದ ಶಾಶ್ವತ ಆನಂದವನ್ನ ನೀಡ್ತಾಳಂತ ಹೇಳಲಾಗುತ್ತೆ. ಬ್ರಹ್ಮಚಾರಿಣಿಯನ್ನ ತಪಶ್ಚಾರಿಣಿ, ಅಪರ್ಣ, ಉಮಾ ಅಂತ ಹೇಳಿನೂ ಕರೀತಾರ. ಬ್ರಹ್ಮ ಅಂತ ಹೇಳಂದ್ರ ಪವಿತ್ರ ಜ್ಞಾನ ಅಂತ ಅರ್ಥಕೈತಿ. ಚಾರಿಣಿಯು ಒಬ್ಬ ಚಾರ್ಯನ ಸ್ತ್ರೀಲಿಂಗ ಆವೃತ್ತಿಯಾಗಿದ್ದು, ಇದರರ್ಥ ಏನಂತ ಹೇಳಂದ್ರ ಉದ್ಯೋಗ ತೊಡಗಿಸಿಕೊಳ್ಳುವುದು ಅಥವಾ ಮುಂದುವರಿಯುವುದು, ನಡವಳಿಕೆ. ವೈದಿಕ ಗ್ರಂಥಗಳಲ್ಲಿ ಬ್ರಹ್ಮಚಾರಿಣಿ ಎಂಬ ಪದ ಏನೈತಲ್ಲ, ಅದು ಪವಿತ್ರ ಧಾರ್ಮಿಕ ಜ್ಞಾನವನ್ನ ಅನುಸರಿಸುವ ಹೆಣ್ಣು ಅಂತ ಹೇಳಿ ಹೇಳಲಾಗುತ್ತೆ. ಇದು ದುರ್ಗಾದೇವಿಯ ಎರಡನೇ ಅಂಶದ ಹೆಸರಾಗೈತಿ ಅಂತ ಹೇಳಲಾಗುತ್ತೆ. ಅಂದ್ರ ಪಾರ್ವತಿ ದೇವಿಯ ಎರಡನೇ ಅಂಶದ ಹೆಸರಾಗೈತಿ ಅಂತ ಹೇಳ್ತಾರ. ಹಂಗಂದ್ರ ದುರ್ಗಾದೇವಿ ತನ್ನ ಎರಡನೇ ಅವತಾರದೊಳಗ ಯಾಕ ತಪಸ್ವಿ ವೇಷದೊಳಗಿರ್ತಾಳ, ತಪಸ್ವಿ ರೂಪದೊಳಗಿರ್ತಾಳ? ಬರ್ರಿ, ಅದನ್ನ ಸಂಕ್ಷಿಪ್ತವಾಗಿ ತಿಳ್ಕೊಂಡ್ ಬರೋಣಂತ. ನಿಮಗ ದುರ್ಗಾದೇವಿಯ ಒಂದನೇ ಅವತಾರದ ಬಗ್ಗೆ ಹಿಂದಿನ ವಿಡಿಯೋದೊಳಗ ಇನ್ಫಾರ್ಮೇಶನ್ ಅಂತೂ ಸಿಕ್ತ. ಅದ್ರೊಳಗ ಏನಾಗಿತ್ತಪ್ಪ ಅಂತ ಹೇಳಂದ್ರ, ದುರ್ಗಾದೇವಿಯು ಶಿವನ ಪತ್ನಿಯಾಗಿ, ಅಂದ್ರ ಸತೀದೇವಿಯ ರೂಪದೊಳಗ ಜನಿಸಿ ತನ್ನ ದೇಹವನ್ನ ದೇಹತ್ಯಾಗವನ್ನ ಮಾಡ್ತಾಳ. ನಂತರದೊಳಗ ಅವಳು ಶಿವನನ್ನ ಪಡಿಬೇಕು ಅಂತ ಹೇಳಂದು ಮರುಜನ್ಮವನ್ನ ಪಡಿತಾಳ. ಅಂದ್ರ ಪಾರ್ವತಿ ದೇವಿಯ ರೂಪದೊಳಗ ಜನಿಸ್ತಾಳ. ಪಾರ್ವತಿ ದೇವಿಯ ರೂಪದೊಳಗ ಜನಿಸಿದಾಗ ಏನಾಗುತ್ತ, ಶಿವನು ಆ ಸಮಯದೊಳಗ ಸತಿಯ ಒಂದು ದೇಹತ್ಯಾಗದ ನಂತರ ಬಹಳ ಮನನೊಂದು ಅವ ತಪಸ್ಸನ್ನ ಮಾಡೋಕಂತ ಹೇಳಂದು ಹಿಮಾಲಯದ ಹಿಮಾದ್ರಿ ಕಡೆ ಚಲಿಸಿರ್ತಾನ. ಅವನು ದೀರ್ಘ ತಪಸ್ಸನ್ನ ಮಾಡ್ತಿರ್ತಾನ. ಹಂಗಾಗಿ ಪಾರ್ವತಿ ದೇವಿ ಶಿವನಿಗೋಸ್ಕರ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾ ತನ್ನ ಸಮಯವನ್ನ ಕಳಿತಾಳ ಅಂತ ಹೇಳಲಾಗುತ್ತೆ. ಈ ಶಿವನಿಗೋಸ್ಕರ ಕಾದಂತಹ ಪಾರ್ವತಿಯ ಒಂದು ಅವಧಿ ಏನೈತಲ್ಲ, ಇದು ಬ್ರಹ್ಮಚಾರಿಣಿ ರೂಪದ ಒಂದು ಅವಧಿ ಅಂತ ಹೇಳಲಾಗುತ್ತೆ. ಈ ಅವಧಿಯೊಳಗ ದೇವಿಯು ದೀರ್ಘಕಾಲದ ತಪಸ್ಸನ್ನು ಮಾಡಿ ಕಠಿಣ ತಪಸ್ಸನ್ನ ಮಾಡ್ತಾಳ. ಅನೇಕ ಕಷ್ಟಗಳನ್ನ ಎದುರಿಸ್ತಾಳ. ಕಾಡಿನಲ್ಲಿ ತನ್ನ ಜೀವನವನ್ನ ಕಳಿತಾಳ. ಬರಿಗಾಲಿನಲ್ಲಿ ಸಂಚಾರವನ್ನ ಮಾಡ್ತಾಳ. ಉಪವಾಸ, ಜಪ, ತಪ, ಹೋಮ, ಹವನಗಳೊಳಗನ ತನ್ನ ಸಮಯವನ್ನ ಕಳಿತಾಳ ಅಂತ ಹೇಳಲಾಗುತ್ತೆ. ನವರಾತ್ರಿಯ ಎರಡನೇ ದಿನ ಅಂತಂದ್ರ ನವದುರ್ಗೆಯ 9 ದೈವಿಕ ರಾತ್ರಿಗಳೇನಿರ್ತಾವಲ್ಲ, ಅದ್ರೊಳಗ ಎರಡನೇ ದಿನ ಈ ದೇವಿಯನ್ನ ಪೂಜಿಸಲಾಗುತ್ತ ಅಂತ ಹೇಳಲಾಗುತ್ತ. ಇನ್ನ ಬ್ರಹ್ಮಚಾರಿಣಿ ವೇಷಧಾರಣೆ ಎಲ್ಲ ಹೆಂಗಿರ್ತತಿಪ್ಪ ಅಂತ ಹೇಳಂದ್ರ, ಈ ದೇವಿಯು ಬಿಳಿ ಬಟ್ಟೆಯನ್ನ ಧರಿಸಿರ್ತಾಳ. ಆಕಿ ಬಲಗೈಯೊಳಗ ಜಪಮಾಲೆ ಇರ್ತೈತಿ ಮತ್ತ ಎಡಗೈಯೊಳಗ ಕಮಲಮಂಡಲ, ನೀರಿನ ಪಾತ್ರೆಯನ್ನ ಹಿಡಿದಿರ್ತಾಳ. ಬ್ರಹ್ಮಚಾರಿಣಿ ದೇವಿಯ ರೂಪವು ಪ್ರೀತಿ, ನಿಷ್ಠೆ, ಬುದ್ಧಿವಂತಿಕೆ ಮತ್ತ ಜ್ಞಾನವನ್ನ ಸೂಚಿಸುತ್ತ. ತಾಯಿ ಬ್ರಹ್ಮಚಾರಿಣಿಯ ಮುಖಭಾಗವು ಸರಳತೆಯನ್ನ ಸಂಕೇತಿಸ್ತೈತಿ ಅಂತ ಹೇಳಲಾಗುತ್ತೆ. ಅವಳು ಒಂದು ಕೈಯೊಳಗ ಜಪಮಾಲೆ ಮತ್ತೆ ಇನ್ನೊಂದು ಕೈಯೊಳಗ ಕಮಲಮಂಡಲವನ್ನ ಹಿಡಿದಿರ್ತಾಳ. ತಾಯಿ ಬ್ರಹ್ಮಚಾರಿಣಿಯ ಹೆಸರೊಳಗ ಬ್ರಹ್ಮ ಎಂಬ ಪದವು ತಪವನ್ನ ಸೂಚಿಸುತ್ತ ಮತ್ತೆ ಆಕೆಯ ಹೆಸರಿನ ಅರ್ಥ ತಪವನ್ನ ಮಾಡುವವಳು ಅಂತ ಹೇಳಲಾಗುತ್ತೆ. ಮಾತೆ ಬ್ರಹ್ಮಚಾರಿಣಿಯು ಯಾವಾಗ್ಲೂ ಬರಗಾಲಿನೊಳಗನ ಪ್ರತಿನಿಧಿಸಲ್ಪಡ್ತಾಳ. ಆಕೆಯ ತಪಸ್ಸಿನ ಸಮಯದಲ್ಲಿ ಅವಳು ಹಣ್ಣುಗಳು ಮತ್ತು ಹೂಗಳ ಆಹಾರದಲ್ಲಿ 1000 ವರ್ಷಗಳನ್ನ ಕಳೀತಾಳ ಮತ್ತೆ ತರಕಾರಿಗಳ ಆಹಾರದಲ್ಲಿ 100 ವರ್ಷಗಳನ್ನ ಕಳೀತಾಳ. ಇಡೀ ಅವಧಿ ಒಳಗಾಕಿ ನೆಲದ ಮೇಲೆ ಮಲಗಿರ್ತಾಳ. ವಿಪರೀತ ಹವಾಮಾನವನ್ನ ಲೆಕ್ಕಿಸದೆ ಆಕಿ ತೆರೆದ ಸ್ಥಳಗಳಲ್ಲಿ ಇರ್ತಿದ್ಲು, ಅಂದ್ರ ಕಾಡಿನ ಪ್ರದೇಶದೊಳಗ ಇರ್ತಿದ್ಲು. ಶಿವನನ್ನ ಪ್ರಾರ್ಥಿಸುವಾಗ ಆಕಿ ಸುಮಾರು 3000 ವರ್ಷಗಳ ಕಾಲ ಬಿಲ್ವದ ಎಲೆಗಳನ್ನ ಆಹಾರದ ರೂಪದೊಳಗ ಸೇವಿಸ್ತಿದ್ಲು ಅಂತ ಹೇಳಲಾಗುತ್ತೆ. ಇನ್ನೇನವಳ ಆಹಾರ ಮತ್ತ ನೀರನ್ನ ತ್ಯಜಿಸ್ಬೇಕು ಅನ್ನೋಷ್ಟ್ರೊಳಗ ಆಕಿ ತಪಸ್ಸನ್ನ ಮತ್ತೆ ಮುಂದುವರಿಸ್ತಾಳ. ಬಿಲ್ವಪತ್ರೆ ತಿನ್ನುವುದನ್ನ ಬಿಟ್ಟ ನಂತರ ಆಕೆಯನ್ನ ಅಪರ್ಣ ಅಂತ ಹೇಳಿ ಕರೆಯಲಾಗುತ್ತೆ. ತನ್ನ ಪತಿ ಭಗವಾನ್ ಶಿವನನ್ನು ಗೌರವಿಸುವ ತಂದೆಯನ್ನ ಬಯಸಿದ ನಂತರ ಅವಳು ತನ್ನನ್ನು ತಾನೇ ಬೆಂಕಿ ಹಚ್ಚಿಕೊಂಡು ಅವಳು ಶಿವನನ್ನು ತನ್ನ ಪತಿಯಾಗಿ ಪಡೆಯಾಕ ತೀವ್ರ ತಪಸ್ಸನ್ನ ಅನುಸರಿಸ್ತಾಳ ಮತ್ತು ಕಠೋರ ತಪಸ್ಸನ್ನು ಸಹ ಮಾಡ್ತಾಳ. ಇದರಿಂದಾಗಿ ಅವಳು ಬ್ರಹ್ಮಚಾರಿಣಿ ಅಂತ ಹೇಳಿ ಕರೆಯಲ್ಪಡ್ತಾಳ.
ತಾಯಿ ಬ್ರಹ್ಮಚಾರಿಣಿಯನ್ನ ಪೂಜಿಸುವುದರಿಂದ ಆನಂದ ಮತ್ತು ಸಂತೋಷವನ್ನ ಸಾಧಿಸಲು 9 ದಿನಗಳ ಕಾಲ ಆಹಾರ ಮತ್ತು ನೀರನ್ನ ತ್ಯಜಿಸುವ ಅಥವಾ ಯಾವುದೇ ಕಷ್ಟವನ್ನು ಎದುರಿಸುವ ಶಕ್ತಿಯನ್ನ ಆಹ್ವಾನಿಸಲಾಗುತ್ತ ಅಂತ ನಂಬಲಾಗುತ್ತೆ. ಬ್ರಹ್ಮಚಾರಿಣಿ ದೇವಿಯು ತನ್ನ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನ ನೀಡ್ತಾಳಂತ ಹೇಳಲಾಗುತ್ತೆ. ಆಕೆಯ ಪೂಜೆಯು ಅದೃಷ್ಟವನ್ನ ನೀಡ್ತೈತಿ ಮತ್ತು ನಮ್ಮ ಜೀವನದ ಎಲ್ಲಾ ಅಡೆತಡೆಗಳನ್ನ ನಿವಾರಿಸಲಾಗುತ್ತ ಅಂತ ಹೇಳಲಾಗುತ್ತೆ. ಬ್ರಹ್ಮಚಾರಿಣಿ ದೇವಿಯು ಮನೆಗೆ ಸಾಂಸಾರಿಕ ಸಮೃದ್ಧಿ, ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನ ಅನುಗ್ರಹಿಸ್ತಾಳ ಅನ್ನೋ ಉದ್ದೇಶದಿಂದ ಹೋಮವನ್ನ ಮಾಡಲಾಗುತ್ತೆ. ಅವಿವಾಹಿತ ಮಹಿಳೆಯರು ಬ್ರಹ್ಮಚಾರಿಣಿ ಪೂಜೆಯ ಹೋಮವನ್ನು ಮಾಡುವುದರಿಂದ ಉತ್ತಮ ಪತಿಗಳು ಮತ್ತು ಪತಿಯನ್ನ ಪಡಿತಾರ ಅಂತ ಹೇಳಿ ನಂಬಲಾಗುತ್ತೆ. ವಿವಾಹಿತ ಮಹಿಳೆಯರು ಶಾಂತಯುತ ಮತ್ತು ಸಂತೋಷ ವೈವಾಹಿಕ ಜೀವನವನ್ನು ಹೊಂದುತ್ತಾರ ಅಂತಾನೂ ನಂಬಲಾಗುತ್ತೆ. ನೋಡಿದ್ರಲ್ಲ ತಾಯಿ ದುರ್ಗಾ ಮಾತೆಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿ ರೂಪದ ಕತೆ ವೃತ್ತಾಂತವನ್ನ. ಹಂಗಾದ್ರ ನೀವು ನಾಳೆ ಬ್ರಹ್ಮಚಾರಿಣಿಯನ್ನ ಸ್ಮರಿಸ್ತಾ ನಿಮ್ಮ ನವರಾತ್ರಿಯ ಎರಡನೇ ದಿನವನ್ನ ಶ್ರದ್ಧೆ, ಭಕ್ತಿ, ನಿಷ್ಠಾವಂತಿಕೆಯಿಂದ ಕಳೀರಿ. ನಿಮಗ ತಾಯಿ ಬ್ರಹ್ಮಚಾರಿಣಿ ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿ, ಆಶೀರ್ವಾದಗಳನ್ನ ಇಟ್ಟು ಹಾರೈಸ್ಲಿ ಅಂತ ಹೇಳಿ ಆಕೆ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ದೇವಿಯ ಮೂರನೇ ಅವತಾರದೊಂದಿಗೆ ನಾಳೆ ವಿಡಿಯೋದೊಳಗ ಸಿಗ್ತೀನಂತ. ವಿಡಿಯೋ ನೋಡಕತ್ತಾರ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವ್ರು ಲಘೂನ ಸಬ್ಸ್ಕ್ರೈಬ್ ಆಗ್ರಿ, ನಂಗೆ ಸಪೋರ್ಟ್ ಮಾಡ್ರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗುನಂತ. ಅಲ್ಲಿವರೆಗೂ ಟೇಕ್ ಕೇರ್.